ಮಾತೆರೆಗ್ಲಾ ಸೊಲ್ಮೆಲು. ಯಾನ್ ಚಂದ್ರಿಕಾ, ನಿಕ್ಲೆ ಮಾತೆರೆಲ್ಲ ಮೋಕೆಡ್ ಎತ್ಕೊಂಡೊಂದುಲ್ಲೆ.
ಇನಿ ನಮ ಟೈಸನ್ ಕೋರಿದ ಪುಳಿಮುಂಚಿ ಮಲ್ಪುಗ. ಕಡೇ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಅಂಚನೆ ಟೈಸನ್ ಕೋರಿನ ಖಂಡಿತ ನಿಗುಲು ಒರ ಇಂಚ ಪುಳಿಮುಂಚಿ ಟ್ರೈ ಮಲ್ಪಲೆ, ನಿಗಲೆ ಮಸ್ತ್ ಇಷ್ಟ ಆಪುಂಡು. ಕಡೇ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಮುಲ್ಪ ಯಾನ್ ಕೆಂಪು ಮುಂಚಿ ದೆತ್ತೊಂದೆ ಪತ್ತೆರ್ದು ಪದಿನೈನು, ನಿಗ ಒಂಜಿ ಚಮಚ ತಾರೆದೆಣ್ಣೆ. ನೆಟ್ಕ್ ಯಾನ್ ಮುಲ್ಪ ತಾರೆದೆಣ್ಣೆನೆ ಪಾಡೊಂದುಲ್ಲೆ. ತಾರೆದೆಣ್ಣೆಡ್ ನಿಗುಲು ಪೊತ್ಪುಲೆ, ಮಸ್ತ್ ಶೋಕ್ ಆಪುಂಡು. ಇತ್ತೆ ಮುಂಚಿ ಕಾಯಿಂಡು ಅವೆನೊಂಜಿ ಪ್ಲೇಟ್ಗ್ ದೆತ್ತಿ ಒಂಡೆ. ಮುಲ್ಪ ಮೆತ್ತೆ ಎಡ್ಡೆ ಮುಂಚಿ ರಡ್ಡ್ ತುಂಡು ಚಕ್ಕೆ, ಒಂಜಿ ಚಮಚ ಎಡ್ಡೆ ಮುಂಚಿ, ಅರ್ಧ ಚಮಚ ಮೆತ್ತೆ, ಬೊಕ ಒಂಜಿ ರಡ್ಡ್ ತುಂಡು ಚಕ್ಕೆ ತುಂಡು ಮಲ್ತಿನ ಯಾನ್ ಚಕ್ಕೆನ ಒಂಜಿ ತುಂಡುನು. ಅಂಚನೆ ಒಂತೆ ಬೇರ್ಸೊಪ್ಪುಲ ಪಾಡ್ದು ಉಂದೆನ್ ಪೊತ್ಪೊಡು. ಉಂದೊಂತೆ ಕಾಯಿಗಿನ ನಮ ಜೀರಿಗೆ ಒಂಜಿ ಚಮಚ, ಮೂಜಿ ಚಮಚದಾತ್ ಕೊತ್ತಂಬರಿ ಉಂದೆಲ್ಲ ನಮ ಪೊತ್ಪೊಡು. ಎಣ್ಣೆ ಪಾಡ್ನು ಬೊಡ್ಚಿ, ನಮ್ಮ ಮುಂಚಿ ಕಾಯ್ತನ ಎಣ್ಣೆ ಚೂರು ಪಸೆ ಇಪ್ಪುಂಡು, ಆತೆ ಯಾವುಂಡು ನೆಕ್ಕ. ಇತ್ತದಲ್ಲೇ ಒಂದು ಘಮ ಬನ್ನಗ ನಮ ಬೆಳ್ಳುಳ್ಳಿ ಪಾಡೊಡು. ಒಂಜಿ ಎಲೆನ್ ಮೆಸಲು ಬೆಳ್ಳುಳ್ಳಿ ಪಾಡ್ಗ. ಅವೇಡ್ ಬೊಕ ಮೂಜಿ ಚಮಚದಾತ್ ತಾರೈ, ಜಾಸ್ತಿ ಬೊಡ್ಚಿ ತಾರೈ, ಮೂಜಿ ಚಮಚದಾತ್ ಯಾವುಂಡು. ನಮ್ಮ ಮೂಲು ಪುಳಿ ಮುಂಚಿ ಮಲ್ತೊಂದುಲ್ಲ ಅಂಚಾದ್ ಉಂದೆಲ್ಲ ನಮ ಕಮ್ಮೆನ ಬನ್ನೆಟ ಪೊತ್ಪೊಡು. ಒಂದು ಪೊತ್ತುದಾಕಿನ ಅವೇ ಪ್ಲೇಟಿಗೆ ಯಾನ್ ದೆತ್ತಿ ಒಂಡೆ. ತುಲೆ ಒಂದು ಪೂರ ಚಪ್ಪೆ ಆವಡು. ಆತ್ನೆಟ ನಮ್ಮ ನೀರುಳ್ಳಿನ ಪೊತ್ಪುಗ. ಮುಲ್ಪ ಒಂಜಿ ಮಲ್ಲ ನೀರುಳ್ಳಿನ ಐಕ್ ಒಂಜಿ ರಡ್ಡ್ ಚಮಚ ತಾರದೆಣ್ಣೆ ಪಾಡ್ದು ಪೊತ್ಪುವೆ. ಒಂದು ಶೋಕ್ ಒಂತೆ ಕಲರ್ ಬನ್ನೆಟ ನಮ ಪೊತ್ಪುಗ ನೀರುಳ್ಳಿನ. ಇತ್ತದಲ್ಲಿ ಒಂದು ಕಲರ್ ಬತ್ತಂಡು. ಇತ್ತೆ ನಮ್ಮ ಉಂದೆನ್ ಗ್ಯಾಸ್ ಬಂದ್ ಮಲ್ತದು ಅವೇ ಪ್ಲೇಟಿಗೆ ಪಾಡುನ್ಗ. ಒಂದು ಮೂಜವೆನ್ ನಮ ಸಣ್ಣ ಕಡೆ ಒನೊಡು ಚಪ್ಪೆ ಆಕಿನ. ಒಂದು ಪೂರ್ತಿಯಾದ ಚಪ್ಪೆ ಆಕಿನ ನಮ ಒಂಜಿ ಮಿಕ್ಸಿ ಜಾರಿಗೆ ಪಾಡ್ದು ಕಡೆಯೊಡು. ಒಂದು ಚಪ್ಪೆ ಆಡುತ್ತಲೆ ಇತ್ತನೆ ಕೊಂಜಿ ಎಲ್ಯ ತುಂಡು ಪುಳಿ ಪಾಡೊಂದುಲ್ಲ, ಜಾಸ್ತಿ ಪಾಡೊಡ್ಚಿ ಚೂರಿ ಆವುಂಡು. ನೆಕೊಂತೆ ಮಿಕ್ಸಿ ಜಾರಿಗೆ ಪಾಡ್ದು ಒಂತೆ ನೀರು ಪಾಡ್ದು ಸಣ್ಣ ಕಡೆದು ಮಸಾಲನ ರೆಡಿ ಮಲ್ಪುಗ. ತುಲೈತೆ ಮಸಾಲ ರೆಡಿ ಆಂಡ್. ಇದು ಒಂಜಿ ಬಿಸಾಲಿಗೆ ಯಾನ್ ತಾರದೆಣ್ಣೆನೆ ಪಾಡೊಂದುಲ್ಲೆ. ಒಂಜಿ ಮೂಜಿ ಚಮಚ, ರಡ್ಡೆರ್ದು ಮೂಜಿ ಚಮಚ ತಾರದೆಣ್ಣೆ, ಐಕ್ ಒಂಜಿ ನೀರುಳ್ಳಿನ ಮೂರ್ದು ಪಾಡಿಯ. ನೀರುಳ್ಳಿನ ಎಣ್ಣೆಡ್ ಚೂರು ನಮ ಪೊತ್ಪುಗ, ಒಂಚೂರು ಕಲರ್ ಮಾಜಿಂಡ ಯಾವುಂಡು. ಇತ್ತೆ ಮುಲ್ಪ ತುಲೆ ಒಂಜಿ ಕೆಜಿ ಟೈಸನ್ ಕೋರಿನ ಕ್ಲೀನ್ ಮಲ್ತ್ ದೀವೊಂದೆ. ಒಂದು ನೀರುಳ್ಳಿ ಚೂರು ಪೊತ್ತುದು ಹಾಕಿನ ನಮ ಒಂತೆ ಬೇರ್ಸೊಪ್ಪು ಪಾಡ್ಗ. ಬೇರ್ಸೊಪ್ಪುಲ ಒಟ್ಟಿಗೆ ಆ ನೀರುಳ್ಳಿ ದೊಟ್ಟು ಪೊತ್ಪೊಡು. ಈತೆ ನಮ ನೆಕ್ಕ ಕ್ಲೀನ್ ಮಲ್ತ್ ದೀತಿನ ಕೋರಿನ ಪಾಡೊಡು. ನೆಕ್ಕ ತುಲೆ ಕೋರಿನ ನೆಕ್ಕ ಪಾಡೊಡು.
ಮಸ್ತ್ ಶೋಕ್ ಆಪುಂಡು ಫ್ರೆಂಡ್ಸ್. ಇಂಚ ನಿಕುಲು ಬಿಸಲೆಡೆ ಮಲ್ಪುಲೆ ಟೈಸನ್ ಕೋರಿನ, ಇಜ್ಜಿಂಡ ಕುಕ್ಕರ್ ಪಾಡೊಡಾಪುಂಡು. ಯಾನ್ ಮೂಲು ಬಿಸಲೆಡೆ ಮಲ್ತೊಂದುಲ್ಲೆ. ಬೊಕ ಮಂಜಲ್ದ ಪೊಡಿ, ಉಪ್ಪು, ಮಂಜಲ್ದ ಪೊಡಿ ಎಲ್ಯ ಚಮಚ ಒಂಜಿ ಚಮಚ, ಉಪ್ಪು ನಿಕಲ್ನ ಅನುಸಾರ ಪಾಡ್ದ್ ಉಂದೆನ್ ಶೋಕು ಬೆರವುಲೆ. ಕುಕ್ಕರ್ ಡಂಡ ಬೇಗ ಆಪುಂಡು, ಒಂತೆ ಬಿಸಲೆಡ್ ಒಂತೆ ಪೊರ್ತು ಜಾಸ್ತಿ ದೆತ್ತೊಂಬುಂಡು. ಆಂಡ ಬಿಸಲೆಡ್ ಮಲ್ತಂಡ ಈ ಪುಳಿಮುಂಚಿ ಮಸ್ತ್ ಶೋಕ್ ಆಪುಂಡು. ಇತ್ತೆ ಉಂದೆನ್ ಪೂರ ಬೆರದ್ ಹಾಕಿನ ನಮ ಕಡೆದಿತ್ತಿನ ಮಸಾಲನು ನೆಕ್ಕ್ ಕೂಟುಗ. ತುಲೆ ಅವೆಲ್ಲ ಬೆರವುಗ ಶೋಕುಡೆ ಇಂಚ ತುಲೆ ನೀಟಾದ್ ಬೆರವೊಡು. ಬೊಕ ಆ ಮಿಕ್ಸಿ ಜಾರನ್ನ ತೊರಲ್ತದ ನೆಕ್ಕೊಂತೆ ನೀರೆಲ್ಲ ಕೂಟೊನ್ಗ. ಜಾಸ್ತಿ ನೀರು ಕೂಟುನ ಬೊಡ್ಚಿ, ಉಂದು ಕರೆಕ್ಟ್ ಆದ್ ದಪ್ಪ ಬರೊಡು, ಜಾಸ್ತಿ ತೆಳು ಅವರೆ ಬಲ್ಲಿ ಪುಳಿಮುಂಚಿ. ಇತ್ತೆ ಒಂಜಿ ಎಲ್ಯ ಲೋಟೆಡ್ ಒಂಜಿ ಲೋಟದಾತ್ ನೀರು ಪಾಡ್ಯೆ. ಉಂದೆಲ್ಲ ಬೆರವುಗ ನಮ್ಮ ಶೋಕು ಇಂಚ ಬೆರದು ಮುಚ್ಚಳ ಮುಚ್ಚಿದ್ ಉಂದೆನ್ ಬೆಯ್ಯರೆಗ್ ಬುಡೊಡು. ಒಂದೊಂತೆ ಪೊರ್ತು ಜಾಸ್ತಿ ದೆತೊಂಬುಂಡು ಬೆಯ್ಯರೆ, ಗಟ್ಟಿ ಕೋರಿ ಅಂಚಾದ್. ಇತ್ತೆ ಮುಲ್ಪ ನೆಕ್ಕ್ ರಡ್ಡ್ ಚಮಚ ನೆಯ್ ಪಾಡೊಂದುಲ್ಲೆ, ಎಲ್ಯ ಚಮಚಡ್ ಪಾಡ್ದ್ ನಮ್ಮ ಮುಚ್ಚಳ ಮುಚ್ಚಿದ್ ಬೆಯ್ಯರೆ ಬುಡ್ಕ. ಉಂದು ಶೋಕು ತುಲೆ ಕೊದಿ ಬರೊಂದುಂಡು, ಆಂಡ ಉಂದು ಬೇಯ್ದೆಜಿ. ಇಂಚನೆ ನಮ್ಮ ಒಂಜಿ ಮುಚ್ಚಳ ದೆತ್ತ್ ಅಪಗ ಅಪಗ ರಡ್ಡ್ ಸಲ ಮಗ್ತೊಂದಿಪ್ಪೊಡು, ಅಡಿ ಪತ್ತರೆ ಬುಡಿಯರೆ ಬಲ್ಲಿ. ಇತ್ತೆ ತುಲೆ ಇಂಚ ಮಗ್ತೊಂದಿಪ್ಪೊಡು. ಉಂದು ಸರಿ ಕೊದ್ಯರೆ ಸುರು ಮಲ್ತಿ ಬೊಕ್ಕ ಇರುವರ್ದ್ ಇರುವತ್ತೈದು ನಿಮಿಷ ಬೋಡಾಪುಂಡು ಉಂದು ಬೇಯರೆಗ್. ಇತ್ತೆ ಮುಚ್ಚಳ ಮುಚ್ಚಿದ್ ತುಲೆ ಒಂಜಿ ಇರುವತ್ತೈದು ನಿಮಿಷ ಹಾಕಿನ ಶೋಕಾದ್ ಬೈದುಂಡು ತುಲೆ ಬೇಯ್ದುಂಡ್ಲ ಕೋರಿ. ಇತ್ತೆ ಗ್ಯಾಸನ್ನು ಬಂದ್ ಮಲ್ಪುಗ. ತುಲೆ ಏತ್ ಶೋಕಾದ್ ಪುಳಿಮುಂಚಿ ಬೈದುಂಡು. ನಿಕ್ಲೆ ಯಾನ್ ಸರ್ವ್ ಮಲ್ತ ತೋಜ್ಪಾವೆ ತುಲೆ, ಮಗ್ತ್ ತೋಜ್ಪಾವೆ. ರುಚಿ ಅಂತೂ ಅವು ನಿಕುಲು ಮಲ್ತ್ ದೊರ ತುಲೆ, ನಿಕ್ಲೆಗ್ಲ ಮಸ್ತ್ ಇಷ್ಟ ಆಪುಂಡು. ರುಚಿ ಬಾರಿ ಶೋಕ್ ಆಪುಂಡು ನೆತ್ತ ಈ ಪುಳಿ ಮುಂಚಿದ. ಇತ್ತೆ ಯಾನ್ ನುಪ್ಪುದೊಟ್ಟುಗು ಬಲಸೊಂದುಲ್ಲೆ. ತೂಯರತ್ತ ಫ್ರೆಂಡ್ಸ್, ನಿಕ್ಲೆ ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪ್ಲೆ, ಕಮೆಂಟ್ ಮಲ್ತದು ಎಂಚಾತಂಡಂದು ಪನ್ಲೆ. ನನ್ನಲ ಸಬ್ಸ್ಕ್ರೈಬ್ ಮಲ್ತಿಜ್ಜಾಂಡ ಸಬ್ಸ್ಕ್ರೈಬ್ ಮಲ್ತ್ ಬರಿಟಿಪ್ಪುನ ಬೆಲ್ ಬಟನ್ ಆಲ್ ಪಂದ್ ಪ್ರೆಸ್ ಮಲ್ತಡ ಒವ್ವೇ ವಿಡಿಯೋ ಪಂಡ ನಿಕ್ಲೆ ನೋಟಿಫಿಕೇಶನ್ ಬರ್ಪುಂಡು. ಸೊಲ್ಮೆಲು.